ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಹಶೀಲ್ದಾರ್ ಕಚೇರಿಯ ಸಭಾಭವನದಲ್ಲಿ ಶ್ರದ್ಧಾಭಕ್ತಿಗಳಿಂದ ಜರುಗಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮ ಏಪ್ರಿಲ್ ಹದಿನಾಲ್ಕು ಬೆಳಗ್ಗೆ ಹನ್ನೊಂದು ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಾಲೂಕಾ ಆಡಳಿತ ಭವನದ ತಹಶೀಲ್ದಾರ್ ಕಚೇರಿಯ ಸಭಾಭವನದಲ್ಲಿ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಅವರ ನೇತೃತ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಶಾಸಕ ಜಗದೀಶ್ ಗುಡಗುಂಟಿ, ಮಾಜಿ ಶಾಸಕ ಶ್ರೀಕಾಂತ್ ಕುಲಕರ್ಣಿ, ಪ್ರಮುಖರಾದ ಬಸವರಾಜ್ ನ್ಯಾಮಗೌಡ, ನಗರಸಭೆ ಅಧ್ಯಕ್ಷ ಪರಮಾನಂದ ಗವರೋಜಿ, ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್, ಡಿವೈಎಸ್ಪಿ ಸೈಯದ್ ರೋಷನ್ ಜಮೀರ್, ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ ಸೇರಿದಂತೆ ಗಣ್ಯರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿ ಗೌರವ ಸಮರ್ಪಿಸಿದರು. ತದನಂತರ ಶಾಸಕ ಜಗದೀಶ್ ಗುಡಗುಂಟಿ ಹಾಗೂ ಮಾಜಿ ಶಾಸಕ ಶ್ರೀಕಾಂತ್ ಕುಲಕರ್ಣಿ ಮತ್ತು ಪ್ರಮುಖರಾದ ಯಮನಪ್ಪ ಗುಣದಾಳ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸ್ಥಳೀಯ ಮುಖಂಡರು, ನಗರದ ಪ್ರಮುಖರು ಉಪಸ್ಥಿತರಿದ್ದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಐದು ನಿಮಿಷ ಹತ್ತು ನಿಮಿಷ ಮಾತಾಡಲಿಕ್ಕೆ ಆಗುದಿಲ್ಲ. ಅವ್ರ ಜೀವನವೇ ಒಂದು ಸಂಘರ್ಷದ ಹೋರಾಟ. ಬಡವರಿಗಾಗಿ, ದೀನರು, ದಲಿತರು, ಯಾರು ಸಮಾಜದಲ್ಲಿ ಶೋಷಿತರು, ಪೀಡಿತರು ಅಂತೀವಿ, ಅವ್ರ ಬಗ್ಗೆ ತಮ್ಮ ಇಡೀ ಜೀವನವನ್ನೇ ತ್ಯಾಗ ಮಾಡಿ ಬಹಳ ದೊಡ್ಡ ಹೋರಾಟ ಮಾಡಿ ಸ್ವಾತಂತ್ರ್ಯ ಬಂದ ನಂತರ ಈ ದೇಶಕ್ಕೊಂದು ಸಂವಿಧಾನ ಕೊಟ್ಟವರು ಅವರೇ. ಅನೇಕ ಭಾಷಾ, ಅನೇಕ ವೇಷ, ಫಿರ್ ಭಿ ಅಪನ ಏಕ ದೇಶ ಅಂತೇಳಿ ಭಾರತ ದೇಶದೊಳಗೆ ಇಷ್ಟೊಂದು ಇಷ್ಟೊಂದು ಬೇರೆ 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 ವ್ಯವಸ್ಥೆ ಇದ್ದಾಗನೂ ಕನ್ಯಾಕುಮಾರಿಯಿಂದ ಕಾಶ್ಮೀರದ ಭಾರತ್ ಮಾತಾಕಿದ್ರೆ ಎಲ್ಲರೂ ಜೈ ಅಂತಾರಲ್ಲ, ಇವರೆಲ್ಲ ಒಂದಾಗಿದಾರಲ್ಲ, ಇದ್ರ ಅದರ ಅರ್ಥ ಏನು ಅಂದ್ರೆ ಬಹುಶಃ ದೇವರ ಅದಾನ ಅನ್ನೋ ವಿಶ್ವಾಸ ನನಗೆ ಬಂತು ಅಂತ ಮಾತನ್ನು ಅವತ್ತು ಹೇಳ್ತಾ. ನನ್ನ ದೃಷ್ಟಿಯೊಳಗೆ ಇವತ್ತು ಕನ್ಯಾಕುಮಾರದ ಕಾಶ್ಮೀರದೊಳಗೆ ಒಂದಿದ್ದು ನಾವೆಲ್ಲರೂ ಒಂದೇ ಭಾವನೆ, ಒಂದೇ ದ್ವೇಷ, ಒಂದೇ ದೇಶ ಕಟ್ಟಬೇಕು ಅನ್ನೋಂಥ ಹಂಬಲ, ಶತ್ರು ಯಾರು ಮಿತ್ರ ಯಾರು ಅನ್ನೋದನ್ನು ಗುರುತಿಸುವಂಥ ಒಂದೇ ಭಾವನೆ, ಇದೆಲ್ಲ ಯಾಕೆ ಬಂತಂದ್ರೆ ಇದಕ್ಕೆ ಕಾರಣ ಏನೋ ದೇವರ ದಾನ. ಆ ದೇವರು ಯಾರೂ ಅಲ್ಲ, ಯಾರು ಸಂವಿಧಾನವನ್ನು ಬಂದು ಈ ದೇಶಕ್ಕೆ ಕೊಟ್ಟವರು ಡಾಕ್ಟರ್ ಬಾಬಾ ಸಾಹೇಬ್. ಆ ಸಂವಿಧಾನ ಇಷ್ಟೊಂದು ವ್ಯವಸ್ಥಿತವಾದಂಥ ಸಂವಿಧಾನ ಜಗತ್ತಿನ ಯಾವ ದೇಶದಲ್ಲೂ ಇಲ್ಲ. ಎಲ್ಲರನ್ನೂ ಒಂದು ಮಾಡಿ ಅನೇಕ ಪ್ರೆಷರ್ಗಳು, ಅನೇಕ ವ್ಯವಸ್ಥೆಗಳು ಹದಗೆಟ್ಟು ಹೋದಾಗಲೂ ಕೂಡ ಮತ್ತೊಮ್ಮೆ ಇದನ್ನು ಎದ್ದು ನಿಲ್ಲಬೇಕನ್ನುವಂಥ ಪರಿಸ್ಥಿತಿ ಬಂತು. ಸಾಮಾನ್ಯ ಒಬ್ಬ ಚಹಾ ಮಾರುವಂಥ ಬಡವರ ಮಗನ ದೇಶದ ಪ್ರಧಾನಮಂತ್ರಿ ಆಗ್ತಾನ, ಒಬ್ಬ ಗುಡ್ಡಗಾಡ ನಿವಾಸಿ ಈ ರಾಷ್ಟ್ರಪತಿ ಆಗ್ತಾರೆ ಈ ದೇಶದ ಅಂದ್ರೆ ಅದು ಕಾರಣ ಏನು ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ.
ಲಂಡನ್ ಒಳಗಡೆ Baba Saheb doctor B R Ambedkar ವಿದ್ಯಾಭ್ಯಾಸ ಮಾಡ್ತಿರ್ತಾರೆ. ವಿದ್ಯಾಭ್ಯಾಸ ಮಾಡೋದಷ್ಟೇ ಅಲ್ದನ ಅಲ್ಲಿ ಏನು ಒಂದು ಲೈಬ್ರರಿಯನ್ ಇರ್ತಾನವ, ಅವ್ನಿಗೆ ಬೇಸರ ಬಿಟ್ಟಿರ್ತಾರೆ ಬಾಬಾ ಸಾಹೇಬ್. ಯಾಕಂದ್ರೆ ಅವರು ಟೈಮಿಂಗ್ ಮುಗಿದ ತಕ್ಷಣ ಎಲ್ಲ ಜನ ಹೋದ್ರೆ ಬಾಬಾ ಸಾಹೇಬ್ರು ಅತಿ ಹೆಚ್ಚು ಸಮಯ ಕೊಟ್ಟು ಓದ್ತಿರ್ತಾರೆ. ಆ ಟೈಮ್ನಾಗ ಹುಡುಕಾಡ್ತಿರ್ತಾನೆ ಒಳಗೆ ಲೈಬ್ರರಿ ಒಳಗೆಲ್ಲ ಹುಡುಕಾಡ್ತಿರ್ತಾನೆ, ಬಾಬಾ ಸಾಹೇಬ್ರು ಎಲ್ಲಿದಾರೆ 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 ಅಂತ. ಇವರು ಲಾಲಾ ಲಜಪತ್ ಅವ್ರು ಹೋಗಿ ಕೇಳ್ತಾರೆ, ಯಾರು ಹುಡುಕಾಡಕತ್ತಿಪ್ಪ ಅಂತ. ಇಲ್ಲಿ ಇಂಡಿಯಾದಿಂದ ಒಬ್ಬರು ವ್ಯಕ್ತಿ ಬರ್ತಾರ, ಅಂಬೇಡ್ಕರ್ ಅಂತ ಹೇಳಿ ಅವ್ರು ಎಲ್ಲಿ ಕೂತಿರ್ತಾರೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಓದ್ತಿರ್ತಾರೋ, ಅವ್ರು ಹೋಗಿ ನಾನೇ ಎಬ್ಬಿಸಿ ಕಳಿಸ್ಬೇಕು ಅಂತ ಹೇಳಿ. ಅವಾಗ ರಜಪತ್ ರಾಯರು ಬಾಬಾ ಸಾಹೇಬ್ ಹೋಗಿ ಭೇಟಿಯಾಗಿ ಹೇಳ್ತಾರೆ, ಯಾರಪ್ಪ ಇಂಡಿಯನ್ಸ್ ನೀ ಅಂತ. ಹೌದ್ರಿ ಅಂತ ಹೇಳಿದಾಗ, ಇಷ್ಟೆಲ್ಲ ಓದಾಕತ್ತಿ ಮತ್ತು ಇಂಡಿಯಾದ ಒಳಗಡೆ ಸ್ವತಂತ್ರ ಹೋರಾಟದ ಚಳವಳಿ ನಡೆದೈತಿ ಹೆಂಗ ಅಂತ ಕೇಳಿದಾಗ ಬಾಬಾ ಸಾಹೇಬ್ ಹೇಳ್ತಾರ, ಆ ಬ್ರಿಟಿಷರು ಇಂದಿಲ್ಲ ನಾಳೆ ನಮ್ಮ ದೇಶ ಬಿಟ್ಟು ಹೋಗ್ತಾರೆ, ಆದ್ರೆ ಸಾವಿರಾರು ವರ್ಷಗಳಿಂದ ದಲಿತ ಸಮಾಜ ಅಸ್ಪೃಶ್ಯ ಸಮಾಜಕ್ಕೆ ಅಂಟ್ಕೊಂಡಿರ್ತಕ್ಕಂಥ ಕಳಂಕ ಏನೈತಲ್ಲ ಕೀಳು ಜಾತಿ ಅನ್ನುವಂಥದ್ದು, ಅದನ್ನು ನಿವಾರಣೆ ಮಾಡಕ್ ನಾನು ಹಗಲು ರಾತ್ರಿ ಓದ್ತಾ ಇದ್ದೀನಿ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತು ಹೇಳ್ತಾರೆ. ಅಂತಹ ಬಾಬಾ ಸಾಹೇಬರು ಮೂವತ್ತೆರಡು ಡಿಗ್ರಿಗಳನ್ನ, ಅರವತ್ನಾಲ್ಕು ಬಿರುದುಗಳನ್ನ ಈ ದೇಶದಲ್ಲಿರುವಂತಹ ಜ್ವಲಂತ ಸಮಸ್ಯೆಗಳಿಗೆಲ್ಲ ಪರಿಹಾರ ಕೊಟ್ಟಾರೆ. ಆದ್ರೆ ದುರ್ದೈವ ಏನಂದ್ರೆ ರಾಜಕಾರಣಿಗಳು ಕೇವಲ ಮಾತ್ರ ಬಾಬಾ ಸಾಹೇಬ್ರನ್ನ ಭಾಷಣದ ವಸ್ತುವಾಗಿ ಮಾತ್ರ ಬಳಸ್ತಾರೆ. ಅಧಿಕೃತವಾಗಿ ಅಥವಾ ಕಾರ್ಯರೂಪಕ್ಕೆ ಅವರು ಯಾವ ಯೋಜನೆಗಳು ಇವತ್ತಿಗೂ ಕೂಡ ಯಾವ ರಾಜಕೀಯ ಪಕ್ಷದವರು ತಂದಿಲ್ಲ. ದುರಂತ ಈ ದೇಶದ್ದು. ಹಾಗಾಗಿ ಇವತ್ತಿಗೂ ಕೂಡ ಅಸ್ಪೃಶ್ಯತೆ ಜೀವಂತ ಐತಿ, ಬಡತನ ಜೀವಂತ ಐತಿ, ಅಲ್ಲಲ್ಲಿಗೆ ಕೋಮು ದ್ವೇಷ ಅದು ಇದು ನೂರ ಎಂಟು ಸಮಸ್ಯೆಗಳು ಭಾರತ ದೇಶಕ್ಕೆ ಇವತ್ತಿಗೂ ಅಂಟ್ಕೊಂಡಿದ್ದಾವ. ಸಾಹೇಬ್ರು ಹೇಳಿದ್ರು ದೇಶ ಜಗತ್ತಿನೊಳಗಡೆ ಮೂರನೆಯ ಸ್ಥಾನಕ್ಕೆ ಆರ್ಥಿಕತೆ ಹೋಗತ್ತೇಳಿ. ಬಹುಶಃ ಅದು ಕನಸು ನನಸು ಗೊತ್ತಿಲ್ಲ, ಬಂದ್ರಂತೂ ಬಹಳ ದೊಡ್ಡ ನಮಗೆ ಹೆಮ್ಮೆ ಅನಿಸ್ತದೆ. ದೇಶ ಆರ್ಥಿಕತೆಯಲ್ಲಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲಾ ರಂಗದಲ್ಲಿಯೂ ಮುಂದೆ ಬಂದ್ರೆ ಅದಕ್ಕಿಂತ ಹೆಮ್ಮೆ ಪಡೋರು ಈ ದೇಶದ ಪ್ರಜೆಗಳಾದ ನಾವು. ಆದ್ರೆ ಇವತ್ತಿಗೂ ನಮಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಅದಕ್ಕೂ ಅನೇಕ ಸಮಸ್ಯೆಗಳದಾವ. ಬಾಯಿಗೆ ನಾವು ಹೇಳ್ತೀವಲ್ಲ ನಮ್ಗೆ ಭಾರಿ ಐತಿ, ಒಳ್ಳೆ ಐತಿ, ಚಲೋ ಐತಿ ಅಂತೇಳಿ, ಬಟ್ ಅಷ್ಟೇ ಕಠಿಣವಾದಂತ ದಾರಿಯಲ್ಲಿ ಭಾರತ ದೇಶ ಆಗ್ತಾ ಇದೆ. ಒಂದು ವೇಳೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂಪೂರ್ಣ ಸಂವಿಧಾನವನ್ನು ಯಾವಾದರೂ ಅಡಾಪ್ಟ್ ಮಾಡ್ಕೊಂಡಿದ್ರೆ ಇವತ್ತಿಗೆ ಜಗತ್ತಿಗೆ ನಂಬರ್ ಒನ್ ದೇಶ ಭಾರತ ದೇಶ ಇರ್ತಿತ್ತು. ಅದು ನಮ್ಮ ದುರ್ದೈವ ಅಂತ ಹೇಳ್ತಾ.